Hi guys, welcome to my YouTube channel.
Hi friends, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ಸುಮಲತಾ ಅಂತ ಹೇಳಿ. ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಮನೇಲೇ ಇರೋದು, ಹೌಸ್ ವೈಫು. ಮನೇಲಿ ಡೈಲಿ ರೋಟೀನ್ ಏನಿರುತ್ತೋ ಅದನ್ನು ಬ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಹೆಸರು ಸುನಿಲ್ ಅಂತ, ಅವ್ರ ಓನ್ ಕ್ಯಾಬ್ ಡ್ರೈವರು. ನನಗೆ ಇಬ್ಬರು ಮಕ್ಕಳು. ದೊಡ್ಡ ಮಗಳ ಹೆಸರು ದೀಕ್ಷಾ ಅಂತ, 5th standard. ಚಿಕ್ಕ ಮಗನ ಹೆಸರು ಕುಶಿಕ್ ಗೌಡ ಅಂತ, 8 months baby. First time voice over ಕೊಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಮೆಂತ್ಯ ಬಾತ್ ಮಾಡಿದ್ದೆ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ನನಗೂ. ಮೆಂತ್ಯ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ, ಹೋಲ್ ಸ್ಪೈಸಸ್, ಪಲಾವ್ ಐಟಮ್ಗಳೆಲ್ಲ ಹಾಕಿ, ಈರುಳ್ಳಿ, ಟೊಮೆಟೊ ಅದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ಬಟಾಣಿ, ಅದು ಸ್ಪೀಡ್ ಮಾಡಿಬಿಟ್ಟಿದ್ದೀನಿ ನಾನು ವೀಡಿಯೋನ. ಬಟಾಣಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಹಾಗೆ ಅಡುಗೆ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಪಾತ್ರೆ ಇರೋದೆಲ್ಲ ತೊಳ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡು ಡ್ಯೂಟಿಗೆ ಹೋದ್ಮೇಲೆ ನನ್ನ ಮಗಳೂ ಸ್ಕೂಲ್ಗೆ ಹೊರ್ಟೋಗ್ತಾಳೆ. ಇನ್ನು ಪಾಪುನ ನೋಡಿಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಆದಷ್ಟು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೋತಾ ಇರ್ತೀನಿ. ಅಲ್ಲೇ ಅಡುಗೆ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊತಾ ಇರ್ತೀನಿ. ಇವಾಗ ನೆಕ್ಸ್ಟು ಮೆಂತ್ಯ ಸೊಪ್ಪೆಲ್ಲ ಹಾಕಿ ಅದು ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ರುಬ್ಬಿರೋದೆಲ್ಲ ಹಾಕ್ಕೊಂಡು ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಅರಶಿನ ಪುಡಿ ಮತ್ತು ಚಿಕನ್ ಮಸಾಲ ಪೌಡ್ರ್ ಇತ್ತು, ಅದೊಂದು ಸ್ವಲ್ಪ ಹಾಕಿದೆ, ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಅದೇ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೇ ಅಕ್ಕಿ ತೊಳೆದು ಹಾಕ್ಬಿಟ್ಟು ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು 1-2 ಮಿನಿಟ್ಸ್ ಅದು ಹಂಗೆ ಫ್ರೈ ಆದಮೇಲೆ ಮತ್ತು ಬಿಸಿನೀರು, ನಾನು ಬಿಸಿನೀರು ಹಾಕ್ತೀನಿ, ಕಾಯಿಸ್ಕೊಂಡು ಇಡ್ತೀನಿ. ಬಿಸಿನೀರು ಹಾಕಿ 2 ವಿಸಿಲ್ ಕೂಗಿಸಿದ್ರೆ ಮೆಂತ್ಯ ಬಾತ್ ರೆಡಿ. ನೆಕ್ಸ್ಟು ನಮ್ಮ ಚಿನ್ನು ಸ್ಕೂಲಿಗೆ ಟೈಮ್ ಆಗುತ್ತೆ, ಅವಳಿಗೆ ರೆಡಿ ಮಾಡಿ ಅದು ಪಾತ್ರೆ ಎಲ್ಲ ಜೋಡಿಸಿ, ಪಾಪು ಆಟ ಆಡ್ತಾಯಿದ್ದ, ಹಾಗೆ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೆ. ನಮ್ಮ ಮನೆಯವರಿದ್ದರು, ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತ ಅಂದರು, ಅದಕ್ಕೆ ಹಾಗೆ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ.
ಅವರಿದ್ದಾಗೆ ಸ್ವಲ್ಪ ಕೆಲಸ ಮಾಡಿಕೊಂಡ್ರೆ ಓಕೆ, ಇಲ್ಲಾಂದರೆ ಅದನ್ನು ಕೆಲಸ ಮಾಡೋಕ್ಕಾಗಲ್ಲ, ಅವನು ಎತ್ಕೊಂಡೇ ಇರಬೇಕು. ಇನ್ನು ಚಿಕ್ಕ ಪಾಪು ಅಲ್ವಾ, ಎತ್ಕೊಂಡೇ ಇರಬೇಕು. ನೆಕ್ಸ್ಟ್ ಹಂಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಮೆಂತ್ಯ ಬಾತ್ ರೆಡಿ ಆಯಿತು. ನಮ್ಮ ಚಿನ್ನು ಸ್ಕೂಲ್ ಬಾಕ್ಸ್ ರೆಡಿ ಮಾಡಿ ಅವಳಿಗೂ ಸ್ವಲ್ಪ ಹಾಕೊಂಡು ತಿನ್ನಿಸ್ಬಿಟ್ಟು ಅವಳು ಸ್ಕೂಲ್ ರೆಡಿ ಆಗ್ತಿದ್ದಾಳೆ. ನಮ್ಮ ಚಿನ್ನು ತಮ್ಮನ ಎತ್ಕೊಂಡು ಮುತ್ತಿಕ್ಬಿಟ್ಟು ಅವಳು ಬಾಯ್ ಹೇಳ್ಬಿಟ್ಟು ಹೋಗ್ತಾವಳೆ. ಅವಳು ಒಬ್ಬಳೇ ಹೋಗಲ್ಲ, ಅವರಪ್ಪ ಇದ್ರೆ ಜೊತೇಲಿ ಹೋಗಬೇಕು. ನೆಕ್ಸ್ಟು ನಮ್ಮ ಮನೆಯವರು ಅವರು ಡ್ಯೂಟಿಗೆ ಹೊರಟರು, ಬಾಯ್ ಹೇಳ್ಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಮನೆ ನನ್ನ ಮನೆ ಕೆಲಸ ಸ್ಟಾರ್ಟ್ ಆಯಿತು. ಕಸ ಎಲ್ಲ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಪಾಪು ಮಲ್ಕೊಂಡಿದ್ದ, ಜಾಸ್ತಿ ಹೊತ್ತು ಮಲ್ಕೊಳ್ಳಲ್ಲ, ಒಂದು ಕಾಲು ಗಂಟೆ ಮಲ್ಕೊಂಡಿರ್ತಾನೆ ಅಷ್ಟೇ. ಅವನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಆಗಲೇ ಎದ್ಬಿಟ್ಟ. ಕೆಳಗಡೆ ಮನೆ ಹುಡುಗಿ ಬಂದಿತ್ತು, ಪಾಪನ ಎತ್ಕೊಂಡು ಸ್ವಲ್ಪ ತೊಯ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಹೋದ್ಲು. ನೆಕ್ಸ್ಟ್ ಆಚೆ ಎಲ್ಲ ತೊಳ್ಕೊತಾ ಇದ್ದೀನಿ. ಇವತ್ತು ಗುರುವಾರ, ಬೇಗ ಪೂಜೆ ಮಾಡೋಣ ಅಂದ್ಬಿಟ್ಟು. ನೆಕ್ಸ್ಟ್ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಅಂದರೆ ನಾನು ಮಾಪಲ್ಲಿ ಒರೆಸಲ್ಲ, ಕೈಯೆಲ್ಲ ಒರೆಸ್ಕೊಂಡು ಬಂದ್ಬಿಡ್ತೀನಿ. ಮಾಪಲ್ಲಿ ಒರೆಸಿದ್ರೆ ಏನೋ ನನಗಿಷ್ಟ ಆಗೋಲ್ಲ, ಅದು ನೀಟಾಗಿ ಕಾಣಿಸ್ತಾ ಇರಲ್ಲ. ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗಿರುತ್ತೆ, ಬಟ್ ನನಗೆ ಏನೋ ಕೈಯಲ್ಲಿ ಒರೆಸ್ಕೊಂಬಿಡ್ತೀನಿ.
ಮನೆಯೆಲ್ಲ ಒರೆಸ್ಕೊಂಡಾಯಿತು. ಈ ಆಚೆಕಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಹಿಂಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಹಾಗೆ ಒಂದು ಸಿಂಪಲಾಗಿ ರಂಗೋಲಿ ಬಿಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಗಾಳಿ ಜಾಸ್ತಿ, ಅದು ಇರಲ್ಲ, ಸಾಯಂಕಾಲದಷ್ಟರಲ್ಲಿ ಬೇಗ ಇದಾಗ್ಬಿಡುತ್ತೆ. ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟೆ. ಇವಾಗ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಅವನಿಗೆ ಸ್ನಾನ ಮಾಡಿಸಾಯಿತು. ಮಾಡಿಸ್ಕೊಂಡು ಒಂದು ಫೋಟೋ ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ದೀಪ ಎಲ್ಲ ಹಚ್ಚಿ ಹಾಗೆ ಒಂದು ಫೋಟೋ, ರಾಯರ ಫೋಟೋ ತೋರಿಸ್ತಾ ಇದ್ದೀನಿ. ಇವತ್ತು ಗುರುವಾರ. ಅಂದರೆ ಹೂವು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇತ್ತು. ಒಂದೊಂದೇ ಇಟ್ಟು ಹಾಗೆ ಪೂಜೆ ಮಾಡಿಕೊಂಡೆ. ನಾನು ಹಾಗೆ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿಯಾಗಿ ಬಂದೆ. ನೆಕ್ಸ್ಟು ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.